Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ನನ್ನ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ಮಕರ ರಾಶಿಯ ಬಂಧುಗಳೇ, ಶನಿ ಮಹಾತ್ಮನ ಪ್ರಭಾವದಿಂದ ಜೀವನವೇ ಬೇಡವಾಗಿದೆ ಎಂದು ಅನಿಸುತ್ತಿದೆ. ಕಳೆದ 2 ವರ್ಷಗಳಿಂದ ನೀವು ಪಟ್ಟ ಪಾಡು ಅನುಭವಿಸಿದ ಅವಮಾನ, ಕಣ್ಣೀರು ಅಷ್ಟಿಷ್ಟಲ್ಲ. ಬೆಟ್ಟದಷ್ಟು ಕೆಲಸ ಮಾಡಿದರೂ ಸಾಸಿವೆಯಷ್ಟು ಪ್ರತಿಫಲ ಸಿಗುತ್ತಿಲ್ಲ. ನನ್ನ ಹಣೆಬರಹವೇ ಇಷ್ಟು ಎಂದು ಖಿನ್ನತೆಗೆ ಜಾರಿದ್ದೀರಾ? ಹಾಗಾದರೆ ಎದ್ದೇಳಿ, ಕಣ್ಣೀರು ಒರೆಸಿಕೊಳ್ಳಿ. ಏಕೆಂದರೆ ನಿಮ್ಮ ರಾಶ್ಯಾಧಿಪತಿ ಕರ್ಮಫಲದಾತ ಶನಿ ಮಹಾತ್ಮನು ನಿಮಗೆ ನ್ಯಾಯ ಒದಗಿಸುವ ಸಮಯ ಬಂದಿದೆ. ಈ ಡಿಸೆಂಬರ್ ತಿಂಗಳು ಮಕರ ರಾಶಿಯವರ ಪಾಲಿಗೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ತಿಂಗಳು. ಆದರೆ ಎಚ್ಚರ, ಶನಿಯು ಕೊಡುವುದಕ್ಕೂ ಮುನ್ನ ಒಂದು ಅಂತಿಮ ಪರೀಕ್ಷೆ ಮಾಡುತ್ತಾನೆ. ಈ ತಿಂಗಳು ನಿಮಗೆ ಎದುರಾಗುವ ಆ ಒಂದು ಗುಪ್ತ ಸಮಸ್ಯೆ ಏನು, ಅದರಿಂದ ಪಾರಾಗಿ ಶನಿಯ ಕೃಪೆಗೆ ಪಾತ್ರರಾಗುವುದು ಹೇಗೆ, ಎಲ್ಲವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಜೈ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಮಕರ ರಾಶಿಯವರೇ, ನೀವು ಕಠಿಣ ಪರಿಶ್ರಮಿಗಳು. ಎಷ್ಟೇ ಕಷ್ಟ ಬಂದರೂ ಬೆನ್ನು ತೋರಿಸದೆ ದುಡಿಯುವ ಛಲ ನಿಮ್ಮದು. ಆದರೆ ಇಷ್ಟು ದಿನ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿರಲಿಲ್ಲ. ಆದರೆ ಡಿಸೆಂಬರ್ ತಿಂಗಳು ಗ್ರಹಗಳ ಸ್ಥಿತಿಗತಿ ಬದಲಾಗುತ್ತಿದೆ. ನಿಮ್ಮ ರಾಶಾಧಿಪತಿ ಶನಿಯು ಬಲವಾಗಿ ಆಗಿರುವುದರಿಂದ ಇಷ್ಟು ದಿನ ನಿಮಗೆ ಮೋಸ ಮಾಡಿದವರು, ನಿಮ್ಮನ್ನು ಆಡಿಕೊಂಡವರು ಈಗ ನಿಮ್ಮ ಕಾಲಡಿಯಲ್ಲಿ ಬೀಳುವ ಸಮಯ. ಮೊದಲು ವೃತ್ತಿ ಜೀವನದ ಬಗ್ಗೆ ಮಾತನಾಡೋಣ. ಕಳೆದ 11 ತಿಂಗಳು ಆಫೀಸಿನಲ್ಲಿ ನೀವು ಎಷ್ಟೇ ದುಡಿದರೂ ನಿಮ್ಮ ಹೆಸರು ಎಲ್ಲೋ ಕೊನೆಯಲ್ಲಿ ಇರುತ್ತಿತ್ತು. ನಿಮ್ಮ ಶ್ರಮಕ್ಕೆ ಬೆಲೆಯೇ ಸಿಕ್ಕಿರಲಿಲ್ಲ. ಆದರೆ ಡಿಸೆಂಬರ್ 10ರ ನಂತರ ನಿಮ್ಮ ವೃತ್ತಿ ಸ್ಥಾನದಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಲಿದೆ. ನಿಮ್ಮ ಕಂಪನಿಯ ಬಾಸ್ ಗಮನ ನಿಮ್ಮತ್ತ ಹರಿಯುತ್ತದೆ. ಇಷ್ಟು ದಿನ ಇವರನ್ನು ನಾವು ಗುರುತಿಸಲೇ ಇಲ್ಲವಲ್ಲ ಎಂದು ಅವರಿಗೆ ಅನಿಸಲು ಶುರುವಾಗುತ್ತದೆ. ಬಹುಕಾಲದಿಂದ ಕಾಯುತ್ತಿದ್ದ ಪ್ರಮೋಷನ್ ಅಥವಾ ಸಂಬಳದ ಏರಿಕೆ ಈ ತಿಂಗಳು ನಿಮ್ಮ ಕೈ ಸೇರುವುದು ಖಚಿತ. ಇನ್ನು ಜಾಬ್ ಚೇಂಜ್ ಮಾಡಬೇಕು ಎಂದುಕೊಂಡಿರುವ ಮಕರ ರಾಶಿಯವರಿಗೆ ಇದು ಸುವರ್ಣಾವಕಾಶ. ನಿಮ್ಮ ತಾಳ್ಮೆಯ ಪರೀಕ್ಷೆ ಮುಗಿದಿದೆ. ನೀವು ಕೇವಲ ಉದ್ಯೋಗ ಬದಲಾಯಿಸುವುದಿಲ್ಲ, ನೀವು ಒಂದು ಉನ್ನತ ಮಟ್ಟದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತೀರಿ. ನಿಮಗಿಂತ ಕಡಿಮೆ ಸಾಮರ್ಥ್ಯ ಇರುವವರು ಮೇಲೇರಿ ಹೋಗುವುದನ್ನು ನೋಡಿ ನೀವು ಅನುಭವಿಸಿದ ನೋವಿಗೆ ಈ ತಿಂಗಳು ಉತ್ತರ ಸಿಗಲಿದೆ. ಹಾಗಾದರೆ ನಿರುದ್ಯೋಗಿಗಳ ಕತೆ ಏನು ಎಂದು ಕೇಳುವುದಾದರೆ ನಿಮ್ಮ ಕಾಯುವಿಕೆ ಅದು ಮುಗಿದಿದೆ ಸ್ನೇಹಿತರೆ. ಈ ತಿಂಗಳು ನೀವು ಕೇವಲ ಸಂದರ್ಶನಕ್ಕೆ ಹೋಗುವುದಿಲ್ಲ, ನೀವು ಆಯ್ಕೆಯಾಗುತ್ತೀರಿ. ಡಿಸೆಂಬರ್ 22ರ ಒಳಗೆ ನಿಮ್ಮ ಕೈಯಲ್ಲಿ ಒಂದು ನೇಮಕಾತಿ ಪತ್ರ ಇರುತ್ತದೆ. ಇದು ಕೇವಲ ಭವಿಷ್ಯವಲ್ಲ, ಇದು ಗ್ರಹಗಳು ನಿಮಗೆ ನೀಡುತ್ತಿರುವ ವರದಾನ. ಮತ್ತು ನಿಮ್ಮ ಆತ್ಮವಿಶ್ವಾಸ ಮರಳಿ ಬರಲಿದೆ. ವ್ಯಾಪಾರಸ್ಥರು ಮತ್ತು ಉದ್ಯಮಿಗಳೇ, ನಿಮಗೆ ವ್ಯವಹಾರದಲ್ಲಿ ಒಂದು ನಿಶ್ಚಲ ಸ್ಥಿತಿ ಇತ್ತು. ಹಣ ಬರುತ್ತಿತ್ತು, ಆದರೆ ನಿಲ್ಲುತ್ತಿರಲಿಲ್ಲ. ಹೊಸ ಯೋಜನೆಗಳು ಕಾಗದದ ಮೇಲೆಯೇ ಇರುತ್ತಿದ್ದವು. ಆದರೆ ಈ ತಿಂಗಳು ನಿಮ್ಮ ವ್ಯಾಪಾರದ ಚಕ್ರ ವೇಗವಾಗಿ ತಿರುಗಲು ಪ್ರಾರಂಭಿಸುತ್ತದೆ. ನಿಮ್ಮ ಮಾತಿನಲ್ಲೇ ಒಂದು ಆಕರ್ಷಣೆ ಇರುತ್ತದೆ. ನಿಮ್ಮ ಮಕರ ರಾಶಿಯ ನಿಜವಾದ ಗುಣವಾದ ರಾಜತಾಂತ್ರಿಕತೆ ಈಗ ಕೆಲಸ ಮಾಡುತ್ತದೆ. ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು, ಹೊಸ ಪಾಲುದಾರಿಕೆಗಳು ನಿಮ್ಮನ್ನು ಅರಸಿ ಬರುತ್ತವೆ. ಇನ್ನು ನಮ್ಮ ಅನ್ನದಾತರಾದ ಕೃಷಿಕರಿಗೆ ಹವಾಮಾನದ ವೈಪರೀತ್ಯ, ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗದೆ ಕಂಗಾಲಾಗಿದ್ದೀರಿ. ಈ ತಿಂಗಳು ನಿಮ್ಮ ಮುಖದಲ್ಲಿ ಮಂದಹಾಸ ಮೂಡಲಿದೆ. ನಿಮ್ಮ ಉತ್ಪನ್ನಗಳಿಗೆ ಉತ್ತಮ ಬೆಲೆ ಸಿಗುವುದಲ್ಲದೆ ಸರ್ಕಾರಿ ವಲಯದಿಂದ ಬರಬೇಕಾದ ಸಹಾಯಧನ ಅಥವಾ ಸವಲತ್ತುಗಳು ನೇರವಾಗಿ ನಿಮ್ಮ ಕೈ ಸೇರಲಿದೆ. ಸಾಲದ ಸುಳಿಯಿಂದ ಹೊರಬರಲು ಒಂದು ಹೊಸ ದಾರಿ ಕಾಣಿಸುತ್ತದೆ ಸ್ನೇಹಿತರೆ. ಅದರಲ್ಲೂ ಮುಖ್ಯವಾಗಿ ಕೊಟ್ಟ ಸಾಲ ವಾಪಸ್ಸಾಗದೆ ಒದ್ದಾಡುತ್ತಿದ್ದೀರಿ ಅಲ್ಲವೇ? ನೀವು ಯಾರಿಗೂ ಸಹಾಯ ಮಾಡಲು ಹೋಗಿ ಈಗ ನೀವೇ ಸಂಕಷ್ಟದಲ್ಲಿದ್ದೀರಿ. ಈ ಡಿಸೆಂಬರ್ ತಿಂಗಳು ಈ ಹಣ ಅನಿರೀಕ್ಷಿತವಾಗಿ ಕೈ ಸೇರಲಿದೆ. ಕೋರ್ಟು ಕಚೇರಿ ಮೆಟ್ಟಲೇರಿದರೂ ಒಂದು ಸೌಹಾರ್ದಯುತ ಒಪ್ಪಂದದ ಮೂಲಕ ನಿಮ್ಮ ಹಣ ನಿಮಗೆ ಮರಳಿ ಬರುತ್ತದೆ. ಮಕರ ರಾಶಿಯವರು ಯಾವಾಗಲೂ ಸಂಬಂಧಗಳಿಗೆ ಬೆಲೆ ಕೊಡುವವರು. ಆದರೆ ಇತ್ತೀಚೆಗೆ ಮನೆಯಲ್ಲಿ ನಿಮಗೆ ಬೆಲೆ ಇರಲಿಲ್ಲ. ಗಂಡ ಹೆಂಡತಿಯ ನಡುವೆ ಸಣ್ಣ ಸಣ್ಣ ವಿಚಾರಕ್ಕೂ ದೊಡ್ಡ ಜಗಳಗಾಗಿ ಮಾತುಕತೆ ನಿಂತು ಹೋಗಿತ್ತೆ. ಈ ತಿಂಗಳು ಎಲ್ಲಾ ಮುನಿಸು ಕರಗುವ ಸಮಯ. ನಿಮ್ಮ ಸಂಗಾತಿಗೆ ನಿಮ್ಮ ಬೆಲೆ ಏನು ಎಂಬುದು ಅರಿವಾಗುತ್ತದೆ. ಸಂಬಂಧದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ಒಂದು ಸಣ್ಣ ಪ್ರವಾಸ ಮಾಡುವ ಯೋಗವೂ ಇದೆ. ಅದು ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಇನ್ನು ಮದುವೆ ಆಗಿಲ್ಲದ ಯುವಕ ಯುವತಿಯರಿಗೆ ಈ ವರ್ಷವೂ ಮದುವೆ ಆಗಲಿಲ್ಲ ಎಂದು ಕೊರಗು ನಿಮ್ಮನ್ನು ಕಾಡುತ್ತಿರಬಹುದು. ಆದರೆ ಡಿಸೆಂಬರ್ ಶುಕ್ರನ ಆಶೀರ್ವಾದದ ತಿಂಗಳು. ಅತ್ಯಂತ ಅನಿರೀಕ್ಷಿತವಾದ ಆದರೆ ಅತ್ಯುತ್ತಮ ಸಂಬಂಧ ಒಂದು ತಿಂಗಳು ಕೂಡಿ ಬರಲಿದೆ. ನೀವು ಕನಸಿನಲ್ಲೂ ಎಣಿಸಿರದಂಥ ಉತ್ತಮ ಜಾಗದಿಂದ ಸಂಬಂಧ ಬಂದು ಮಾತುಕತೆ ಮುಗಿದು ನಿಶ್ಚಿತಾರ್ಥದವರೆಗೂ ಮಾತು ಹೋಗುವುದರಲ್ಲಿ ಸಂಶಯವೇ ಇಲ್ಲ. ನಿಮ್ಮ ಕಾಯುವಿಕೆಗೆ ಅತ್ಯಂತ ಸಿಹಿಯಾದ ಕಾಲ ಸಿಗಲಿದೆ. ವಿದ್ಯಾರ್ಥಿಗಳೇ, ನಿಮ್ಮ ಗಮನ ಬೇರೆಡೆ ಹರಿದು ಹೋಗಿತ್ತು. ಓದಿನಲ್ಲಿ ಆಸಕ್ತಿ ಕಳೆದುಕೊಂಡಿದ್ದೀರಿ. ಆದರೆ ಈ ತಿಂಗಳು ನಿಮ್ಮ ಏಕಾಗ್ರತೆ ಮರಳಿ ಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಕಾಣುವಿರಿ. ಮುಖ್ಯವಾಗಿ ವಿದೇಶಿ ವಿದ್ಯಾಭ್ಯಾಸಕ್ಕೆ ಪ್ರಯತ್ನಿಸುತ್ತಿರುವ ಮಕರ ರಾಶಿಯ ವಿದ್ಯಾರ್ಥಿಗಳಿಗೆ ವೀಸಾ ಸಮಸ್ಯೆಗಳು, ಅಡ್ಮಿಷನ್ ಗೊಂದಲಗಳು ಎಲ್ಲವೂ ನಿವಾರಣೆಯಾಗಿ ನಿಮ್ಮ ಕನಸಿನ ಹಾದಿ ಸುಗಮವಾಗುತ್ತದೆ. ಮಕ್ಕಳ ಆರೋಗ್ಯ ಅಥವಾ ಅವರ ಹಠಮಾರಿತನದಿಂದ ಬಳಲುತ್ತಿದ್ದ ಪೋಷಕರಿಗೆ ಈ ತಿಂಗಳು ನೆಮ್ಮದಿ ಸಿಗಲಿದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣುವಿರಿ. ಇನ್ನು ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿದ್ದ ದಂಪತಿಗಳಿಗೆ ಈ ತಿಂಗಳು ಒಂದು ಸಿಹಿ ಸುದ್ದಿ ಕೇಳುವ ಸಾಧ್ಯತೆ ಬಹಳ ಪ್ರಬಲವಾಗಿದೆ. ವೈದ್ಯಕೀಯ ಚಿಕಿತ್ಸೆಗಳು ಫಲ ನೀಡಿ ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಈ ತಿಂಗಳಿನ ಅತ್ಯಂತ ದೊಡ್ಡ ವಿಶೇಷತೆ ಎಂದರೆ ಅನಿರೀಕ್ಷಿತವಾದ ಧನಾಗಮನ. ಮಕರ ರಾಶಿಯವರೇ, ನೀವು ಹಣವನ್ನು ನಿರೀಕ್ಷಿಸಿದ ಮೂಲಗಳಿಂದ ಪಡೆಯಲಿದ್ದೀರಿ. ಅದು ಹಳೆಯ ಹೂಡಿಕೆಯಾಗಿರಬಹುದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲು ಇರಬಹುದು ಅಥವಾ ಕೆಲವರಿಗೆ ಲಾಟರಿ ಮೂಲಕವೂ ಅದೃಷ್ಟ ಕುಲಾಯಿಸಲಬಹುದು. ನಿಮ್ಮ ಆರ್ಥಿಕ ಸಂಕಷ್ಟಗಳಿಗೆ ದಿಢೀರ್ ಪರಿಹಾರ ಒಂದು ಸಿಗಲಿದೆ. ಕೋರ್ಟು ಕಚೇರಿ ವಿಚಾರದಲ್ಲಿ ವರ್ಷಗಳಿಂದ ಹೋರಾಡುತ್ತಿದ್ದೀರಿ. ನಿಮ್ಮದು ನ್ಯಾಯದ ಪರವಾಗಿದ್ದರೂ ಸಾಕ್ಷಿಗಳ ಕೊರತೆಯಿಂದ ಸೋಲಿನ ಭೀತಿಯಲ್ಲಿ ಇದ್ದೀರಿ. ವಕೀಲರು ಸರಿಯಾದ ವಾದ ಮಂಡಿಸುತ್ತಾರೆ ಅಥವಾ ಎದುರು ಪಕ್ಷದವರು ತಾವಾಗಿಯೇ ಒಪ್ಪಂದಕ್ಕೆ ಬರುತ್ತಾರೆ. ಇನ್ನು ಮುಗಿಯಿತು ಎಂದುಕೊಂಡಿದ್ದ ಕೇಸಿನಲ್ಲಿ ನಿಮಗೆ ಜಯ ಸಿಗುವುದು ನಿಶ್ಚಿತ ಸ್ನೇಹಿತರೆ. ನಿಮ್ಮ ಮೇಲಿದ್ದ ದೊಡ್ಡ ಭಾರ ಇಳಿಯಲಿದೆ. ಇಷ್ಟೆಲ್ಲ ಸಕಾರಾತ್ಮಕ ಬದಲಾವಣೆಗಳು ನಡೆಯುವಾಗ ಮಕರ ರಾಶಿಯವರೇ, ಶನಿ ಮಹಾತ್ಮ ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಈ ತಿಂಗಳು ನಿಮ್ಮನ್ನು ಕಾಡುವ ಅತಿ ದೊಡ್ಡ ಸಮಸ್ಯೆ ಎಂದರೆ ಮಾನಸಿಕ ಒತ್ತಡ ಮತ್ತು ಒಂಟಿತನ. ಎಲ್ಲವೂ ಸರಿಯಾಗುತ್ತಿರುವಾಗಲೂ ನಿಮಗೆ ಏನೋ ಕಳೆದುಕೊಂಡಂತ ಭಾವನೆ ಕಾಡಬಹುದು. ರಾತ್ರಿ ನಿದ್ದೆ ಬಾರದೆ ಅನಾವಶ್ಯಕವಾಗಿ ಭವಿಷ್ಯದ ಬಗ್ಗೆ ಚಿಂತೆ ಮಾಡುತ್ತೀರಿ. ಇದರ ಲಾಭವನ್ನು ಪಡೆದುಕೊಂಡು ನಿಮ್ಮ ಸುತ್ತಮುತ್ತ ಇರುವವರೇ, ನಿಮ್ಮ ಆಪ್ತರೇ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವ ಸಾಧ್ಯತೆ ಇದೆ. ಯಾರನ್ನು ಹೆಚ್ಚು ನಂಬುತ್ತೀರೋ ಅವರಿಂದಲೇ ಮೋಸ ಹೋಗುವ ಭೀತಿ ಇದೆ. ಗುಪ್ತ ಶತ್ರುಗಳ ಕಾಟ ಈ ತಿಂಗಳು ಸ್ವಲ್ಪ ಹೆಚ್ಚಾಗಿಯೇ ಇರುತ್ತದೆ. ಈ ಮಾನಸಿಕ ಒತ್ತಡ ಮತ್ತು ಶತ್ರು ಬಾಧೆಯಿಂದ ಪಾರಾಗಲು ಇಲ್ಲಿದೆ ಶಕ್ತಿಶಾಲಿ ಪರಿಹಾರ. ಶನಿಯ ಅಧಿಪತಿ ಮತ್ತು ಶನಿಯನ್ನು ನಿಯಂತ್ರಿಸಬಲ್ಲ ಏಕೈಕ ದೈವ ಹನುಮ, ಅಂದರೆ ಹನುಮಂತ. ಈ ತಿಂಗಳು ಪ್ರತಿ ಶನಿವಾರ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರವನ್ನು ಅರ್ಪಿಸಿ, ಹನುಮಾನ್ ಚಾಲೀಸವನ್ನು ಪಠಿಸಿ, ಶನಿವಾರದಂದು ಕಪ್ಪು ಎಳ್ಳು ಅಥವಾ ಎಳ್ಳೆಣ್ಣೆಯನ್ನು ದಾನ ಮಾಡಿ. ಹಾಗೆ ಅಂಗವಿಕಲರಿಗೆ ಅಥವಾ ಕಷ್ಟಪಟ್ಟು ದುಡಿಯುವ ಕಾರ್ಮಿಕರಿಗೆ ಅನ್ನದಾನ ಅಥವಾ ವಸ್ತ್ರದಾನ ಮಾಡಿದರೆ ಶನಿ ಮಹಾತ್ಮನು ತಕ್ಷಣ ಒಲಿಯುತ್ತಾನೆ. ಮಾನಸಿಕ ಶಾಂತಿಗಾಗಿ ಪ್ರತಿದಿನ ಸಂಜೆ ಮನೆಯಲ್ಲಿ ದೀಪ ಹಚ್ಚುವಾಗ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಮಕರ ರಾಶಿಯವರೇ, ಕತ್ತಲೆ ಕರಗುವ ಸಮಯ ಬಂದಿದೆ. ಭಯಪಡಬೇಡಿ. ಧರ್ಮದ ದಾರಿಯಲ್ಲಿ ನಡೆದರೆ ಶನಿ ಮಹಾತ್ಮ ನಿಮಗೆ ಎಂದಿಗೂ ಕೆಟ್ಟದ್ದನ್ನು ಮಾಡುವುದಿಲ್ಲ. ಈ ತಿಂಗಳು ನಿಮ್ಮ ಬದುಕಿನ ಹೊಸ ಇನ್ನಿಂಗ್ಸ್ ಆಗಲಿದೆ, ಶುರುವಾಗಲಿದೆ. ಈ ತಿಂಗಳು ನಿಮ್ಮ ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು. ಈ ತಿಂಗಳು ನಿಮ್ಮ ಅದೃಷ್ಟದ ದಿನ ಶನಿವಾರ. ಯಾವುದೇ ಹೊಸ ಕೆಲಸ, ಹೊಸ ಹೂಡಿಕೆ ಮಾಡುವುದಿದ್ದರೆ ಶನಿವಾರದಂದೇ ಮಾಡಿ, ಜಯ ಖಚಿತ. ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗಿ ನೆಮ್ಮದಿಯ ಜೀವನ ನಿಮ್ಮದಾಗಲಿ. ಮಕರ ರಾಶಿಯವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಫಸ್ಟು ಒಂದು ಲೈಕ್ ಮಾಡಿ, ಹಾಗೆ ಒಂದು ಮಕರ ರಾಶಿಯವರಾಗಿದ್ದರೆ ಶೇರ್ ಮಾಡಿ ಮಕರ ರಾಶಿಗೆ, ಮತ್ತು ಈ ವಿಷಯ ಎಲ್ಲರಿಗೂ ಶೇರ್ ಆಗಲಿ. ಮತ್ತು ಯಾರು ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಅಂಥವ್ರು ನನ್ನ ವಿಡಿಯೋಗೆ ಫಸ್ಟು ಲೈಕ್ ಕೊಟ್ಟು ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ.
ಪ್ರತಿದಿನ ನಾನು ನನ್ನ ಚಾನಲಲ್ಲಿ ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ನೋಡಿ ನನ್ನ ವಿಡಿಯೋಗೆ ಲೈಕ್ ಕೊಡ್ತಾ ಇದ್ದೀರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ನಮ್ಮ ಚಾನಲ್ಗೆ ಅಂತ ಕೇಳ್ಕೊತಾ ಪ್ರತಿದಿನ ನಾನು ರಾಶಿ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಹೊಸದಾಗಿ ನೋಡ್ತಾ ಇರೋರು ನಿಮ್ಮ ಹೆಸರು ಮತ್ತು ರಾಶಿನ ಮೆನ್ಷನ್ ಮಾಡಿ ನಿಮ್ಮ ಭವಿಷ್ಯವನ್ನು ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಖಂಡಿತ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನೀಗ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ.